ಒಂದರಿಂದೊಂದು ಸರಣಿ ಸಂಕಷ್ಟಗಳು ಬಂತು ಭಾರತಕ್ಕೆ, ಅಮೆರಿಕ ಟಾರಿಫ್ ಹಾಕೋದಾಗಿ ಬೆದರಿಕೆ ಒಡ್ಡಿದ್ರಿಂದ. ಆದ್ರೆ ಇದ್ಯಾವುದಕ್ಕೂ ಎದುರ್ಲಿಲ್ಲ. 50% ಏನಾದ್ರೂ ಅಮೆರಿಕ ಈ ಮಂತ್ ಎಂಡ್ ಇಂದ ನಮ್ಮ ಮೇಲೆ ಟ್ಯಾರಿಫ್ ಹಾಕ್ತು ಅಂದ್ರೆ ಭಾರತದ ರಫ್ತುದಾರರ ಮೇಲೆ ಇದು ಎಫೆಕ್ಟ್ ಆಗುತ್ತೆ. ಅದಕ್ಕೆ ಈಗಾಗಲೇ ಸರ್ಕಾರ ಸೊಲ್ಯೂಷನ್ ಕಂಡುಕೊಂಡಿದೆ, ಪ್ಯಾಕೇಜ್ ಸಹ ಘೋಷಣೆ ಮಾಡಿದೆ ರಿಲೀಫ್ಗಾಗಿ. ಇದಕ್ಕಿಂತ ಹೆಚ್ಚಿನ ವಿಷಯ, ಕಳೆದ ಜುಲೈ ಮಂತ್ ನ ಅಂಕಿ ಸಂಖ್ಯೆಗಳು ನಿಮಗೆ ಶಾಕ್ ಕೊಡುತ್ತೆ. ಅಮೆರಿಕ ನಮ್ಮ ಮೇಲೆ ಟ್ಯಾರಿಫ್ ಹಾಕ್ತೀನಿ ಅಂತ ಎದುರಿಸ್ತಾ ಇದೆ, 50% ಘೋಷಣೆ ಸಹ ಮಾಡಾಗಿದೆ. ನಮ್ಮ ರಫ್ತಿನ ಮೇಲೆ ಇದು ಹೊಡೆತ ಕೊಡ್ಬೇಕಾಗಿತ್ತು, ಆದ್ರೆ ಉಲ್ಟಾ ಹೆಚ್ಚಾಗಿದೆ. ಭಾರತದಿಂದ ಅಮೆರಿಕಕ್ಕೆ ಹೋಗೋ ಸರಕು ಸರಂಜಾಮುಗಳಲ್ಲಿ 7.3ರಷ್ಟು ವೃದ್ಧಿಯಾಗಿರೋದು. ಅಷ್ಟೇ ಅಲ್ಲ, ಅಮೆರಿಕದಿಂದ ಭಾರತಕ್ಕೆ ಬರುವ ಸರಕುಗಳಲ್ಲೂ ಸಹ 5.5% ವೃದ್ಧಿಯಾಗಿದೆ. ಇನ್ನು ನೀವು ಟ್ಯಾರಿಫ್ ಇಂದ ನಮಗೆ ನಷ್ಟ ಆಗುತ್ತೆ ಅಂತೀರಾ? ಅಷ್ಟೇ ಅಲ್ಲ, ಇನ್ನು ಮುಂದೆ ಸಮುದ್ರದ ರಾಜ ಆಗುತ್ತೆ ಭಾರತ. ಹಿಂದೂ ಮಹಾಸಾಗರದಲ್ಲಿ ಶಿಪ್ಪಿಂಗ್ ಸರ್ವಿಸ್ ನ ಪೂರ್ತಿ ಕಂಟ್ರೋಲ್ ಈಗ ಭಾರತದ ಕೈಗೆ. ಮ್ಯಾರಿಟೈಮ್ ಶಿಪ್ಮೆಂಟ್ ಅಲ್ಲಿ ಅಂದ್ರೆ ಹಡಗುಗಳ ನಿರ್ಮಾಣ ಕಾರ್ಯ ಆಗಿರ್ಬೋದು, ಹೊಸ ಹೊಸ ಹಡಗುಗಳನ್ನ ಭಾರತ ಕೊಳ್ಳೋದಾಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ಹಣಕಾಸು ಒದಗಿಸ್ತಾ ಇದೆ. ಹೊಸ ಹೊಸ ಹಡಗುಗಳ ನಿರ್ಮಾಣಕ್ಕೆ ಭಾರತ ಸರ್ಕಾರ ಈ ಹಿಂದಿಗಿಂತ 3 ಪಟ್ಟು ಹಣ ಕೊಡ್ತಾ ಇದೆ. ಅಂದ್ರೆ ಭಾರತ ಸಂಪೂರ್ಣ ಸ್ವದೇಶಿಯಾಗಿ ಹಡಗುಗಳನ್ನ ತಯಾರು ಮಾಡುವ ಶಿಪ್ ಬಿಲ್ಡಿಂಗ್ಗೆ ಉತ್ತೇಜನ ಕೊಡ್ತಾ ಇದೆ, ಪ್ಯಾಕೇಜ್ ಘೋಷಣೆ ಮಾಡಿದೆ. ಹೊಸ ಹೊಸ ದೈತ್ಯ ಗಾತ್ರದ ಹಡಗುಗಳನ್ನ ಭಾರತನೇ ನಿರ್ಮಾಣ ಮಾಡೋದ್ರಿಂದ ನಮ್ಮ ರಫ್ತು ವ್ಯವಸ್ಥೆನ ಮತ್ತಷ್ಟು ಸದೃಢಗೊಳಿಸಬಹುದು. ನಿಮಗೆ ನೆನಪಿರಲಿ, ಅಂತಾರಾಷ್ಟ್ರೀಯ ವಾಣಿಜ್ಯ ವ್ಯಾಪಾರ ನಡೆಯೋದೇ ಸಮುದ್ರದ ಮೂಲಕ. ಸಮುದ್ರದ ಸಾಗಾಣಿಕೆ ಕಡಿಮೆ ವೆಚ್ಚದ್ದು. ಸಾಗರದ ಸಾರಿಗೆ ವ್ಯವಸ್ಥೆನಲ್ಲಿ ಯಾವ ದೇಶ ಸ್ವಾವಲಂಬಿಯಾಗಿ ನೈಪುಣ್ಯ ಸಾಧಿಸಿರುತ್ತೋ ಅದರ ಅರ್ಥವ್ಯವಸ್ಥೆ ಸದೃಢವಾಗಿರುತ್ತೆ. For example China, South Korea, Japan. ಭೂಮಿಯ 70% ಭಾಗ ನೀರಿನಿಂದ ಆವರಿಸಿದೆ. ಭಾರತ ಅಂತೂ ಸಮುದ್ರದಿಂದ ಆವರಿಸಲ್ಪಟ್ಟಿದೆ. ಮೊದಲೆಲ್ಲ ಭಾರತನ ವ್ಯಾಪಾರದಲ್ಲಿ ವಿಶ್ವಗುರು ಅಂತ ಕರೀತಾ ಇದ್ರು. ಸಮುದ್ರದ ಮೂಲಕನೇ ನಾವು ದಕ್ಷಿಣ ಆಫ್ರಿಕಾ, ಲ್ಯಾಟಿನ್ ಅಮೆರಿಕದವರೆಗೂ ವ್ಯಾಪಾರ ಮಾಡಿದ್ದಿದೆ. ಈಗ ಆ ಹಿಡಿತನ ಮತ್ತಷ್ಟು ಬಲಿಷ್ಠಗೊಳಿಸ್ತಾ ಇದೆ ಭಾರತ. ಮ್ಯಾರಿಟೈಮ್ ಡೆವಲಪ್ಮೆಂಟ್ ಫಂಡ್ ಅಲೋಕೇಟ್ ಮಾಡುವ ಮೂಲಕ, ಅಂದ್ರೆ ಹೊಸ ಹೊಸ ಶಿಪ್ ಗಳನ್ನ ಕಟ್ಟೋದಾಗಿರ್ಬೋದು, ಬೇರೆ ದೇಶಗಳಿಂದ ದೊಡ್ಡ ದೊಡ್ಡ ದೈತ್ಯ ಹಡಗುಗಳನ್ನ ಖರೀದಿ ಮಾಡೋದಾಗಿರ್ಬೋದು. ಒಟ್ಟು 70,000 ಕೋಟಿ ಎತ್ತಿಟ್ಟಿರೋದು ಭಾರತ ಸರ್ಕಾರ. ಮೊದಲು ಈ ಮೊತ್ತ 25,000 ಕೋಟಿ ಇತ್ತು. ಆಲ್ಮೋಸ್ಟ್ ಆಲ್ ಈಗ ಅದು ತ್ರಿಬಲ್ ಆಗಿದೆ. ಭಾರತ ಸ್ಪಷ್ಟವಾಗಿ ವಿಷನ್ ಇಟ್ಕೊಂಡಿದೆ 2047ರಷ್ಟೊತ್ತಿಗೆ. ಈಗೇನು ಶಿಪ್ ಬಿಲ್ಡಿಂಗ್ ನಲ್ಲಿ ಏಕಸ್ವಾಮ್ಯ ಸಾಧಿಸಿದವೆ 3 ದೇಶಗಳು, ಚೈನಾ, ಸೌತ್ ಕೊರಿಯಾ ಮತ್ತು ಜಪಾನ್. ಆ ಸಾಲಿಗೆ ಭಾರತ ಸೇರೋದಕ್ಕೆ ಈಗಿನಿಂದಲೇ ಪ್ರಯತ್ನ ಶುರು ಮಾಡಿದೆ. ನೀವೇ ನೋಡಿ, ನಾವು ಎಷ್ಟು ಹಿಂದೆ ಬಿದ್ದಿದೀವಿ ಸಮುದ್ರ ವ್ಯಾಪಾರದಲ್ಲಿ ಅಂದ್ರೆ 7,500 ಕಿಲೋಮೀಟರ್ ಸಮುದ್ರದ ಗಡಿ ಇದೆ, ಕೋಸ್ಟ್ ಲೈನ್ ಏರಿಯಾ ಇದೆ ಭಾರತಕ್ಕೆ. ಆದ್ರೂ ಸಮುದ್ರದ ಮೂಲಕ ವ್ಯಾಪಾರ ಮಾಡೋದ್ರಲ್ಲಿ ನಾವು ಇನ್ನೂ ಹಿಂದೆ ಬಿದ್ದಿದ್ದೇವೆ. ಭಾರತದ global ship building market share ಕೇವಲ 1, 1.5, 2% ಮಾತ್ರ. ಅಂದ್ರೆ ಸರಕು ಸರಂಜಾಮುಗಳನ್ನ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಸಮುದ್ರದ ಮೂಲಕ ಏನು ದೈತ್ಯ ಹಡಗುಗಳು ಸಾಗಾಣಿಕೆ ಮಾಡ್ತವೆ, ಅಂತಹ ಹಡಗುಗಳ ನಿರ್ಮಾಣದಲ್ಲಿ ಭಾರತ ತೀರಾ ಕೆಳಗಿದೆ.
ನಮ್ಮ ಬಳಿ ಈಗ ಇರ್ತಕ್ಕಂತಹ ಹಡಗುಗಳು ಬೇರೆ ದೇಶದಿಂದ ಪರ್ಚೇಸ್ ಮಾಡಿರುವವು. ಒಂದು ಹಡಗನ್ನು ನಿರ್ಮಾಣ ಮಾಡಬೇಕು ಅಂದ್ರೆ ಸಿಕ್ಕಾಪಟ್ಟೆ ವೆಚ್ಚ ಆಗುತ್ತೆ ಮತ್ತು ಟೈಮ್ ಜಾಸ್ತಿ ತೆಗೆದುಕೊಳ್ಳುತ್ತೆ. ಅಲ್ಲೊಂದು ಇಲ್ಲೊಂದು ಶಿಪ್ ಬಿಲ್ಡಿಂಗ್ ಆಕ್ಟಿವಿಟೀಸು ಭಾರತದಲ್ಲಿ ನಡೆಯುತ್ತೆ. ಆದ್ರೆ ಅಲ್ಲೆಲ್ಲ ಬಳಸೋ ತಂತ್ರಜ್ಞಾನ ಓಬಿ ರಾಯನ ಕಾಲದ್ದು. ಅದೇ ನೀವು ಚೈನಾ, ಸೌತ್ ಕೊರಿಯಾ ಮತ್ತು ಜಪಾನ್ಗೆ ಕಂಪೇರ್ ಮಾಡ್ಕೊಂಡ್ರೆ ಅಡ್ವಾನ್ಸ್ಡ್ ಟೆಕ್ನಾಲಜಿ ಬಳಸ್ತಾರೆ, ಸಂಪರ್ಕ ಸ್ಪೀಡ್ ಆಗಿ ಸಾಧಿಸ್ತಾರೆ. ಈಗಲೂ ಪ್ರಪಂಚದ 90%ರಷ್ಟು ಶಿಪ್ ಬಿಲ್ಡಿಂಗ್ ಶೇರ್ ಅಲ್ಲಿ ಮೂರು ದೇಶಗಳು ಬರುವುದು: ಚೈನಾ, ಸೌತ್ ಕೊರಿಯಾ ಮತ್ತು ಜಪಾನ್. ಚೈನಾದ ಪಾಲು 46%, South Korea 30%, Japan 15% share ಹೊಂದಿದೆ. ಇಲ್ಲಿ ಸಮುದ್ರ ವ್ಯವಹಾರದಲ್ಲಿ ಸಮಸ್ಯೆ ಏನಾಗುತ್ತಪ್ಪ ಅಂದ್ರೆ, ದೊಡ್ಡ ದೊಡ್ಡ ರಾಕ್ಷಸ ಗಾತ್ರದ ಶಿಪ್ಗಳಿರುತ್ತೆ. ಅದಕ್ಕೆ ಇನ್ಶೂರೆನ್ಸ್ ಮಾಡಿಸೋದು ಸುಲಭ ಏನು ಅಲ್ಲ. ನೂರಾರು ಕೋಟಿ ರೂಪಾಯಿಯಲ್ಲಿರುತ್ತೆ ಇನ್ಶೂರೆನ್ಸ್. ಆ ಇನ್ಶೂರೆನ್ಸ್ ಕಂಪನಿಗಳೆಲ್ಲ ಆಲ್ಮೋಸ್ಟ್ ಆಲ್ ಒಂದು ಯುರೋಪಿಯನ್ ಕಂಟ್ರೀಸ್ ದಾಗಿರುತ್ತೆ, ಇಲ್ಲ ಚೀನಾದಾಗಿರುತ್ತೆ. ಹೆಚ್ಚು ಕಡಿಮೆ ಕೀಲಿ ಕೈನ ಅವರಿಗೆ ಕೊಟ್ಟಂತೆ. ಈಗ ಭಾರತ ಸರ್ಕಾರ 2047ರ ಟಾರ್ಗೆಟ್ ಇಟ್ಟಿರೋದ್ರಿಂದ ಭಾರತದ ಉದ್ಯಮಿಗಳಿಗೆ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಮಾಡ್ತಾ ಇದೆ. ಇನ್ಶೂರೆನ್ಸ್ ಸೆಕ್ಟರ್ ಅಲ್ಲಿ ಹೂಡಿಕೆ ಮಾಡಿ, ಹೇಗಾದ್ರೂ ಮಾಡಿ ಯುರೋಪಿಯನ್ ಕಂಟ್ರೀಸ್ ಮತ್ತು ಚೈನಾದ ಕಪಿಮುಷ್ಟಿಯಿಂದ ಸಮುದ್ರ ಸಾರಿಗೆಯನ್ನು ತಪ್ಪಿಸೋಣ ಅಂತ ಭಾರತ ಪ್ರಯತ್ನ ಮಾಡ್ತಾ ಇದೆ. ಚೈನಾನೇ ತೆಗೆದುಕೊಳ್ಳಿ, ಪ್ರಪಂಚದ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಅದು. ಅಷ್ಟು ದೊಡ್ಡ ಮಟ್ಟದ ರಫ್ತನ್ನ ಹೇಗೆ ಮಾಡೋದಕ್ಕೆ ಸಾಧ್ಯ? ಶಿಪ್ ಬಿಲ್ಡಿಂಗ್ ಇಂದ, ಸಮುದ್ರ ಮಾರ್ಗದಲ್ಲಿ ಹಿಡಿತ ಸಾಧಿಸಿರೋದ್ರಿಂದ. ಆದಷ್ಟು ಕಡಿಮೆ ಖರ್ಚಿನಲ್ಲಿ ಶಿಪ್ ಗಳನ್ನ ಬಿಲ್ಡ್ ಮಾಡ್ತಾರೆ. ತಮ್ಮದೇ ದೇಶದ ಕಂಪನಿಗಳು ಇನ್ಶೂರೆನ್ಸ್ ಕೊಡ್ತವೆ, ಆನ್ ಟೈಮ್ಗೆ ಸರಕು ಸರಂಜಾಮುಗಳನ್ನ ತಲುಪಿಸ್ತಾರೆ. ಚೀನಾದ ಅರ್ಥವ್ಯವಸ್ಥೆ ನಡೀತಾ ಇರೋದು ಹೇಗೆ? ಮ್ಯಾನುಫ್ಯಾಕ್ಚರ್ ಹಬ್ ಆಗಿ ಅಲ್ಲಿ ಉತ್ಪಾದನೆ ಮಾಡಿರ್ತಕ್ಕಂಥ ಪ್ರಾಡಕ್ಟ್ಸ್ ನ ಬೇರೆ ಬೇರೆ ದೇಶಗಳಿಗೆ ರಫ್ತು ಮಾಡೋದ್ರ ಮೂಲಕ. ಇದೆಲ್ಲ ಚೈನಾಕ್ಕೆ ಸಾಧ್ಯ ಆಗಿದ್ದಾದ್ರೂ ಹೇಗೆ? ತಾನೇ ಶಿಪ್ ಗಳನ್ನ ತಯಾರು ಮಾಡಿದ್ರಿಂದ, ಬಲಿಷ್ಠ ಸಮುದ್ರ ಸಾರಿಗೆ ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ಕೊಂಡಿದ್ರಿಂದ. ಇದೆಲ್ಲ ಒಂದೋ ಎರಡು ವರ್ಷದಲ್ಲಿ ಆಗಿರೋದಲ್ಲ. ಚೈನಾ ಸಹ ದಶಕಗಳ ಕಾಲ ಅದರ ಮೇಲೆ ಶ್ರಮ ವಹಿಸಿ ಈಗ ಅಂತಹದ್ದೊಂದು ರಫ್ತು ಮಾಡುವ ನೆಟ್ವರ್ಕ್ ನ ಬಿಲ್ಡ್ ಮಾಡಿದೆ. ಈಗ ಭಾರತ ಸಹ ಅದೇ ಸಮುದ್ರ ಸಾರಿಗೆಯ ಮೇಲೆ ಕಣ್ಣಿಟ್ಟಿರೋದು. ಈಗೇನು 70,000 ಕೋಟಿ ಅಲೋಕೇಶನ್ ಆಗಿದೆ. ಬಂದರುಗಳ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗುತ್ತೆ, ಹೊಸ ಹೊಸ ಶಿಪ್ ಬಿಲ್ಡಿಂಗ್ ಯೂನಿಟ್ ಗಳನ್ನ ಸ್ಥಾಪನೆ ಮಾಡಲಾಗುತ್ತೆ. ಇನ್ನು ಮುಂದೆ ಸ್ವದೇಶೀಯವಾಗಿ ದೊಡ್ಡ ದೊಡ್ಡ ಗಾತ್ರದ ಹಡಗುಗಳು ನಮ್ಮದೇ ಶಿಪ್ ಬಿಲ್ಡಿಂಗ್ ಗಳಲ್ಲಿ ತಯಾರಾಗ್ತವೆ. ಇದರಿಂದ ನಮ್ಮವ್ರಿಗೆ ಕೆಲಸ ಕೊಟ್ಟಂತಾಗತ್ತೆ, ಇನ್ವೆಸ್ಟ್ಮೆಂಟ್ ಸಹ ನಮ್ಮ ದೇಶದಲ್ಲೇ ಮಾಡಿದಂತಾಗತ್ತೆ. ಕ್ವಾಲಿಟಿನಲ್ಲಿ ಯಾವುದೇ ರಾಜಿ ಮಾಡ್ಕೊಳ್ಳೋಂಗಿಲ್ಲ. ಇನ್ನು ಮುಂದೆ ಪ್ರಪಂಚದ ಮೂಲೆ ಮೂಲೆಗಳಿಗೆ ನಮ್ಮದೇ ಹಡಗುಗಳಿಂದ ಸರಕುಗಳನ್ನ ಸಾಗಣೆ ಮಾಡಬಹುದು. ಚೈನಾ ಅಲ್ಲ, ಅದರ ಅಪ್ಪನನ್ನು ಸಹ ಮುಂದೊಂದು ದಿವಸ ಅದೇ ರಫ್ತು ಕ್ಷೇತ್ರದಲ್ಲಿ ಭಾರತ ಬೀಟ್ ಮಾಡಲಿದೆ. ಫಾರ್ ಎಕ್ಸಾಂಪಲ್, ಯುದ್ಧ ವಿಮಾನಗಳನ್ನೇ ತೆಗೆದುಕೊಳ್ಳಿ. ತೇಜಸ್ ಅನ್ನ ನಾವು ಇಂಡಿಜಿನಿಯಸ್ ಆಗಿ ಡೆವಲಪ್ ಮಾಡಿರೋದು. ಇಂಜಿನ್ ಅನ್ನು ಹೊರತುಪಡಿಸಿ ತೇಜಸ್ಸು ಸ್ವದೇಶಿ ಯುದ್ಧ ವಿಮಾನ.
ಹಲವಾರು ಸ್ಕ್ವಾಡ್ರನ್ಗಳು ಮುಂದೆ ಭಾರತದ ಸೇನೆಗೆ ಸೇರ್ತಾ ಇದ್ದಾವೆ. ಹೇಳೋ ತಾತ್ಪರ್ಯ, ಈ ಹಿಂದೆ ಯಾರಾದ್ರೂ ಭಾರತ ತನ್ನದೇ ಆದ ಫೈಟರ್ ಜೆಟ್ ನ ತಯಾರು ಮಾಡುತ್ತೆ ಅಂದ್ರೆ ನಕ್ಕು ಬಿಡೋರು. ಈಗ ಅದು ಸಾಧ್ಯ ಆಗಿದೆ. ಆಮ್ಕಾ ಯುದ್ಧ ವಿಮಾನ ಸಹ ತಯಾರಿಕಾ ಹಂತದಲ್ಲಿದೆ. ಇದೇ ರೀತಿ ನಾವು ಸಮುದ್ರ ಸಾರಿಗೆ ವ್ಯವಸ್ಥೆನಲ್ಲಿ ಸಾರ್ವಭೌಮತೆ ಸಾಧಿಸಬೇಕು ಅಂದ್ರೆ ನಮ್ಮದೇ ಆದ, ನಮಗೆ ಬೇಕಾದ ಗಾತ್ರದ, ಬೇಕಾದ ರೀತಿಯ ಸಾರಿಗೆ ಹಡಗುಗಳನ್ನ ನಿರ್ಮಾಣ ಮಾಡಬೇಕಾಗತ್ತೆ. ಅದು ಕೂಡ ಸಂಪೂರ್ಣ ಸ್ವದೇಶಿಯಾಗಿರ್ಬೇಕಾಗತ್ತೆ. ಮೊದಲೆಲ್ಲ ಏನಾಗ್ತಾ ಇತ್ತು? ಚೈನಾ, ಸೌತ್ ಕೊರಿಯಾ, ಜಪಾನ್ ತಯಾರು ಮಾಡಿದ ಹಡಗುಗಳನ್ನ ಭಾರತ ಪರ್ಚೇಸ್ ಮಾಡ್ತಾ ಇತ್ತು. ಇದರಿಂದ ಅವರು ಕೇಳಿದ ಅಮೌಂಟ್ ನ ಕೊಟ್ಟು, ಅನಿವಾರ್ಯವಾಗಿ ಅವರು ಕೇಳಿದ ಕಾಸ್ಟ್ ಕೊಟ್ಟು ಪರ್ಚೇಸ್ ಮಾಡೋ ಪರಿಸ್ಥಿತಿ ಇತ್ತು. ಕ್ವಾಲಿಟಿನಲ್ಲೂ ಕಾಂಪ್ರಮೈಸ್ ಮಾಡ್ಕೊಳ್ಳೋ ಪರಿಸ್ಥಿತಿ ಇತ್ತು. ಈಗ ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ 2 ಬಿಲಿಯನ್ ಡಾಲರ್ನ ಆಫರ್ ಸಹ ಕೊಟ್ಬಿಟ್ಟಿದೆ. ನಮಗೆ ಇಂಡಿಜೀನಿಯಸ್ ಆಗೇ ಮಾಡಿರ್ತಕ್ಕಂತಹ ಹಡಗುಗಳು ಬೇಕು, 2 ಬಿಲಿಯನ್ ಡಾಲರ್ ಕೊಡೋದಕ್ಕೆ ನಾನ್ ರೆಡಿ ಅಂತ ಮುಂದೆ ಬಂದಿದೆ ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ. ಇದರಿಂದ ಇನ್ವೆಸ್ಟ್ಮೆಂಟು ಆಯ್ತು, ನಮ್ಮವ್ರಿಗೆ ಕೆಲಸ ಸಿಕ್ತು. ನಮ್ಮ ಹಡಗುಗಳನ್ನ ನಾವೇ ತಯಾರು ಮಾಡೋದ್ರಿಂದ ಕ್ವಾಲಿಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಒಟ್ಟು 70,000 ಹೂಡಿಕೆ ಮಾಡ್ತಾ ಇರೋದು. ಅದರಲ್ಲಿ 49% ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒದಗಿಸ್ತಾ ಇದೆ. ಉಳಿದಿರುವ 51% ಅಷ್ಟು, for example sovereign funds, multinational agencies, global ಬ್ಯಾಂಕ್ಗಳಿಂದ ಉಳಿದಿರೋ ಅಮೌಂಟ್ ನ ಎತ್ತಲಾಗತ್ತೆ. ಸರ್ಕಾರ ಅಂತೂ ಶಪಥ ಮಾಡಿದೆ, 2047ರ ಅಷ್ಟೊತ್ತಿಗೆ ಚೈನಾ, ಸೌತ್ ಕೊರಿಯಾ ಮತ್ತು ಜಪಾನ್ ಈ ರಾಷ್ಟ್ರಗಳ ಸಾಲಿನಲ್ಲಿ ನಮ್ಮ ಶಿಪ್ ಬಿಲ್ಡಿಂಗ್ ಇರಬೇಕು. ಶಿಪ್ ಬಿಲ್ಡಿಂಗ್ ನೇನೋ ನಮ್ಮ ದೇಶದಲ್ಲಿ ಮಾಡಬಹುದು. ಸಮಸ್ಯೆ ಏನಪ್ಪಾ ಅಂದ್ರೆ ಶಿಪ್ಗಳ ಚಲಾವಣೆ ಆಗೋದಕ್ಕೆ ಅದರ ಹಾರ್ಟ್, ಇಂಜಿನ್ನು, ಅದರ ತಂತ್ರಜ್ಞಾನ ಇಲ್ಲ. ಸದ್ಯಕ್ಕೆ ಆ ಇಂಜಿನ್ ವಿಚಾರದಲ್ಲಿ ಭಾರತ ಈಗಲೂ ಬೇರೆ ದೇಶಗಳ ಮೇಲೆ ಡಿಪೆಂಡ್ ಆಗಿದೆ. ಮುಂದೊಂದು ದಿವಸ ಅದರ ಮೇಲೂ ಸ್ವಾವಲಂಬನೆ ಸಾಧಿಸುತ್ತೆ. ನಿಮ್ಗೇನನ್ಸುತ್ತೆ? 2047 ಬರುವಷ್ಟೊತ್ತಿಗೆ ಶಿಪ್ ಬಿಲ್ಡಿಂಗ್ ನಲ್ಲಿ ಭಾರತ ಸಹ ಈಗ ಇರುವ ಅಗ್ರಗಣ್ಯ ರಾಷ್ಟ್ರಗಳ ಸಾಲಿಗೆ ಸೇರಬಹುದಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.